ನಮಸ್ಕಾರ ರೀ ಎಲ್ಲರಿಗೂ. ನಂಗೆ ನಿನ್ನೆ ವಿಡಿಯೋ ಹಾಕಕ್ಕಾಗ್ಲಿಲ್ರಿ, ಅದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ರಿ. ಆದ್ರೆ ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರೆಲ್ಲ ವಿಶ್ ಮಾಡ್ರಲ್ರಿ, ಎಲ್ಲರಿಗೂ ನನ್ನ ಮನಸ್ಸು ಪೂರ್ವಕವಾಗಿ ಧನ್ಯವಾದಗಳ್ರಿ. ಹಂಗೆ ಯಾರು ನನ್ನ ಚಾನಲ್ ಹತ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಯಾರು ಒಬ್ರು ಕಾಣವಲ್ರಲ್ಲ, ಯಾರು ಹೇಳಿ ಯಾರು ಹೇಳಿ? ಹಾ, ಅಲ್ಲಿ ಪ್ರೇಮ್ ಬರಕತ್ತಾಳ. ಪ್ರೇಮಿ, ಏ ಬಾಲ ಇಲ್ಲಿ, ಇದತ್ತ ಬಾಯಿಲೆ.
ಯವ್ವ ಲಕ್ಷ್ಮಕ್ಕ, ನನ್ನ ಪ್ರೇಮಿನ್ ಮಾಡ್ಬಿಟ್ಟಲ್ಲ ಯವ್ವ, ನಾ ಪ್ರೇಮ ಅಲ್ಲ ಚೆನ್ನವ್ವ.
ಅಯ್ಯ ಚೆನ್ನವ ನೀನನ್ನ? ಅಯ್ಯ ನನ್ಗೆ ಗೊತ್ತಾಗ್ಲಿಲ್ಲ ನಾನು ಪ್ರೇಮಿ ಕಣ್ಣಂಗಾದೆ. ಹೋಲ್ ಬಿಡು. ಅಂದಂಗ ನಾನು ಒಂದಿನ ಹೇಳ್ಬೇಕಿತ್ತು ನಿಂಗ.
ಅಯ್ಯ ಲಕ್ಷ್ಮಕ್ಕ, ನೀ ಹೇಳೋದಿರ್ಲಿ, ನಾನ್ ನಿನಗೊಂದು ನಿನಗಿಂತ ಅರ್ಜೆಂಟ್ ಹೇಳ್ಬೇಕಿತ್ವ. ಮೊದಲು ನಂದು ಕೇಳ, ಆಮೇಲೆ ನಿಂದ ಹೇಳ.
ಹೌದಾ? ಹೇಳಿ, ನಿಂದೇನು ಹೇಳ್ಬಿಡ ಹಂಗಿದ್ರ.
ಏನಿಲ್ಲ ಅದು.
ಹಾ, ಏನಯ್ಯವ ಹಿಂಗ? ಏನ್ ಹುಡುಗಿಯರಯ್ಯವ, ಈಗಿನ ಕಾಲದ ಮಕ್ಕಳನ್ನ ಹೆಂಗ್ ನಂಬಕಂತೀನಿ. ಏನ ಓದಿ ಉದ್ಧಾರ ಆಗ್ಲಿ ಅಂತಂದು ಕಾಲೇಜಿಗೆ ಕಳ್ಸಿದ್ರೆ ಹಿಂಗ ಮಾಡೋದು. ಯವ್ವ, ನನ್ನ ಮಗಳು ಕಾಲೇಜ್ ಹೋಗ್ಕಳವ, ನಾನು ಅಕ್ಕಿ ಮ್ಯಾಗ ಒಂದ್ ಕಣ್ಣು ಅಲ್ಲಲ್ಲ ಎರಡು ಕಣ್ಣು ಇಡ್ಬೇಕು ಹಂಗಿದ್ರೆ ನಾನು. ಚಲೋ ಆತ್ ಬಿಡವ, ನಾನು ಬಂದ್ ಹೇಳಿದ್ದು ನೀ ನನಗ ಬಂದು ಎಚ್ಚರಿಕೆ ಕೊಟ್ಟಂಗಾತ್ ನೋಡು. ನನಗೆ ಇದ್ರ ಕಡೆ ಲಕ್ಷಣ ಇದ್ದಿಲ್ಲ ಯವ್ವ. ಇಲ್ಲ ಬಡ ಬಡ ನಮ್ಮ ಮನೆಯವ್ರಿಗೆ ಹೇಳಿ ಅಕ್ಕಿಗೆ ಒಂದ್ ಬಡ ಬಡ ಒಂದ್ ಗಂಟು ತಂದು ಮದ್ವೆ ಮಾಡ್ಬಿಡ್ತೀನವ, ಯಾಕೆ ಬೇಕತ್ತಾಗ.
ಅಲ್ಲ ಲಕ್ಷ್ಮಕ್ಕ, ನಾನೇನ ನನ್ನ ಕಷ್ಟ ಅಂತ ನಿನಗೆ ಹೇಳ್ಕೊಳಕ್ ಬಂದ್ರ ನಿಂದ ದೊಡ್ಡದ ನಂಗೆ ಮಾತಾಡ್ತೀಯಲ್ಲ.
ಹೌದವ ಪಾಪ, ನೀನು ನನ್ನಂತಲೇ ಯಾರ ಮುಂದೆ ಹೇಳಕ್ಕಾಗತ್ತೆ ಹೇಳು ಇಂಥ ಕಷ್ಟನ? ನಾನಾದ್ರೆ ಯಾರಿಗೂ ಹೇಳಂಗಿಲ್ಲ, ಅದಕ್ಕೆ ಮನಸ್ಸು ತಡಲಾರ್ದ ನನ್ನ ಮುಂದೆ ಹೇಳಕ್ ಬಂದಿ. ಹೋಲ್ ಬಿಡು, ಏನಾತ್ ಈಗ, ಬಡ ಬಡ ಅದ್ ಯಾರು ನೋಡ್ ಹುಡುಗ ತಗೊಂಡ್ ಗಂಟೆ ಹಾಕ್ಬಿಡು, ಮತ್ತೆ ಏನ್ ಮಾಡಕ್ಕಾಗತ್ತೆ ಹೇಳು. ಮತ್ತೆ ಈಗ ಬೇರೆ ಯಾರ ನೋಡ್ಕೊಂಡು ಹೋದ್ರ ಮಾಡ್ಕೊಂತಾರನ? ಇಲ್ಲ ಅಂದ್ರೆ ಅದೇನ ಅಂತಾರಲ್ಲ ಗುಳಿಗೆ ಪಳಿಗೆ ಡಾಕ್ಟರ್ ಅಂತ ಹೋಗಿ ಕೇಳ ಮತ್ತೆ. ಅಲ್ಲ ಅದು ಮಹಾ ಪಾಪ, ಏನ ದೇವ್ರ ಕೊಟ್ಟನ. ಆದ್ರ ಆ ಹುಡುಗ ಹ್ಞೂ ಅಂದ್ರ ಮದ್ವೆ ಮಾಡಕ್ಕಾಗಪ್ಪ, ಹ್ಞೂ ಅನ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ ಮತ್ತೆ? ಅದನ್ನು ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ಒಳ್ಳೇದು ಕೆಟ್ಟದ್ದು ಎರಡು ಮಾಡ್ಬೇಕು ನೋಡ್ ಮತ್ತೆ ವಿಚಾರನ. ಅದಕ್ಕೆ ಹೇಳ್ದೆ.
ಅದಕ್ಕ ಬಂದಿನ ಲಕ್ಷ್ಮಕ್ಕ, ನೀನೇನ ಡಾಕ್ಟರ್ ಅಂತಲ್ಲ ಯವ್ವ, ಊರಾಗೆಲ್ಲ ಹಬ್ಬೈತವ ಸುದ್ದಿ. ಮತ್ ನೀ ಏನ ಔಷಧ ಕೊಡ್ತೀಯ ಅಂತ, ಏನ ಗುಳಿಗೆ ಟಾನಿಕು ಏನ ಕೊಡ್ತೀಯ ಅಂತ, ಯಾರ್ಯಾರಿಗ ಏನೇನ ಮಾಡಿ ಅಂತ, ಅದಕ್ಕ ನಿನ್ನಂತಲ್ಲಿ ಏನಾರ ಇದ್ರ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಯಾರದು? ಯಾರ ನಮ್ಮ ಅತ್ತಿ ಅಂತಕ ಎಷ್ಟು ಇದರಲ್ಲೇ ಮಾತಾಡಕತ್ತಾರ. ಏನ್ ಮಾತಾಡಕತ್ತಾರ ಕೇಶವಗ? ನಾನು ನೋಡ್ರೆ ಇವರಾಗಿನ ಯಾರು ಗೊತ್ತಿಲ್ಲ, ಪರಿಚಯ ಇಲ್ಲ. ಸುಮ್ಮನೆ ಕೇಶವತಿನ ತಡಿ, ಯಾಕೆ ಮಾತಾಡ್ಸಕ್ಕೋಲಿ.
ಯವ್ವ ನಾನು ಡಾಕ್ಟರ ಯವ್ವ, ವಲ್ಲ ಯವ್ವ ವಲ್ಲೆ, ನಿಂದ ಡಾಕ್ಟರ್ ಆಗಿ ನಾನು ನನ್ನ ಗಂಡನ ಕೊಟ್ಟಾಗ ಬೇಸಿ ಒದಿಸ್ಕೊಂಡಿನಿ ಯವ್ವ, ಮೂಲೆ ಹಾಕೊಂಡದನ ಯವ್ವ ನನ್ನ ಗಂಡ ನನ್ನ ಮನೆ ಮರಿ ತೆಗ್ದಿ ಅಂತಂದು. ಆಮೇಲೆ ಏನೇನ ಆತವ ದವಾಖಾನೆ ಪವಾಖಾನೆ ಎಲ್ಲ ಕರ್ಕೊಂಡು ಹೋಗಿ ಎಷ್ಟು ರೊಕ್ಕ ಖರ್ಚು ಮಾಡ್ದ ನನ್ನ ಗಂಡ ಮಂದಿನೆಲ್ಲ. ಅದಕ್ಕೆ ಈಗ ಹೊಸ ಬರಿನ ಬಿಟ್ಟೆ ನೋಡು. ಇಲ್ಲಿ ಬಿಡ ಯವ್ವ, ನಾನು ಓದಿಲ್ಲ ಅಂತ ಸುಮ್ಮನೆ ಅದೇನ ತಲೆಯಾಗ ಒಂದೊಂದ್ಸಲ ಏನೋ ಒಂದ್ ಬಂತಂದ್ರೆ ಅದಾಗ್ಬಿಡ್ತೀನಿ ನಾನು, ಅದು ನನಗೆ ಗೊತ್ತಾಗಂಗಿಲ್ಲ. ನಾ ಯಾವ ಓದಿಲ್ಲ ಏನಿಲ್ಲ, ನಾ ಡಾಕ್ಟರ್ ಅಲ್ಲವ, ಯಾಕೆ ಸುಮ್ಮನೆ ಮತ್ತೆ ಹುಡುಗಿ ಜೀವಕ್ಕೆ ಇದು ಮಾಡ್ಲಿ. ಹೋಗ್ ಚಲೋ ಯಾವ್ದಾರ ಡಾಕ್ಟರ್ ಇರ್ತಾರಲ್ಲ ಸಿಟ್ಯಾಗ ಪಟ್ಯಾಗ ಹೋಗಿ ತೋರಿಸಿ ಏನಾರ ಮಾಡ್ ಮತ್ತೆ.
ಏನ್ ಬಿಡವ, ಎಲ್ಲಿ ಹೋದ್ರು ಮಂದಿ ಗೊತ್ತಾಗತ್ತ, ಅದ್ ನಂಗೆ ಏನ್ ಮಾಡ್ಬೇಕಂತ ತಿಳಿಲಾರ್ದಂಗ ಆಗೈತಿ.
ಹಂಗಾದ್ರೆ ಒಂದ್ ಕೆಲಸ ಮಾಡು, ಆ ಯಾವ ಹುಡುಗ ನೋಡು ಕೇಳು, ಆತಗ ಕೈಕಾಲು ಹಿಡ್ಕೊಂಡ್ರೆ ಒಪ್ಪಿಸಿ ಮದ್ವಿ ಮಾಡಿ ಕಳಿಸ್ಬಿಡು ಆತಗ. ಸುಮ್ಮನೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆವ ಅಂತ ಅಂತಾರಲ್ಲ ಹಂಗ. ಮತ್ತೆ ಏನ್ ಮಾಡಕ್ಕಾಗತ್ವಾ? ಯಾರ್ಲಿಂದ ಬಸರಿಗಾರ ಮತ್ತೆ ಅವಕ್ಕ ಕಟ್ಟುವ ಬೇಸತ್ತಾಗ.
ಏನ ಬಸರಾಗ್ಯಾರ? ಯವ್ವ, ನನಗೆ ನೋಡಿದ್ರೆ ಈ ಊರಾಗಿಂದೆಲ್ಲ ಗೆಲ್ಲಬೇಕಂತೀನಿ. ನನಗೆ ನೋಡಿ ಯಾರು ಚಾಡ ಆಡ್ಕೋಬೇಕು, ಯಾರ್ದಾರ ಏನಾರ ಮನೆ ಸುದ್ದಿ ಕೇಳ್ಬೇಕಂತ ಭಾಳ ಇಷ್ಟ. ನಮ್ಮ ಓಣ್ಯನ ಕೆಲ್ಲಿಕ್ಕಿದಿ, ಯಾವ ಓಣ್ಯನಾರು ನಾನು ಈ ನೋಡೇ ಇಲ್ಲ. ನಮ್ಮವ್ವ ಒಬ್ಬಾಕೆ ಬರೀ ಸಾಲಿ ಕಳ್ಸಿದ್ಲು, ಬರೀ ಪೂಜೆ ಪುರಸ್ಕಾರ ಇಂಥದ್ದು ಕಳ್ಸಿದ್ಲು, ಮನೆ ಬಿಟ್ಟು ಹೊರಗೆ ಕಳ್ಸಿಲ್ಲ. ನಮ್ಮಪ್ಪ ಮನೆ ಬಿಟ್ಟು ಹೊರಗೆ ಕಾಲು ಮುರಿತಂದ. ಹಂಗಾಗಿ ಊರನ್ ಮಂದಿ ಪರಿಚಯನ ಆಗಲಿಲ್ಲ ನೋಡು ನನಗೆ. ಯಾರು ಇರ್ಬೋದು ಇವರು? ತಿಳ್ಕೊತೀನಿ, ಬಿಡಂಗಿಲ್ಲ. ಹಂಗಂತೀಯ ಲಕ್ಷ್ಮಕ್ಕ? ಅಲ್ಲ, ಇನ್ನ ಅವ್ರ ಅಪ್ಪ ಗೊತ್ತಿಲ್ಲ ಯವ್ವ. ಅವ್ರಪ್ಪ ಗೊತ್ತಾದ್ರೆ ಏನ್ ಮಾಡ್ತಾನ ಅಂತ ನನಗೆ ಭಯ ಹೊಕ್ಕೊಂಬಿಟ್ಟೈತೆ ಹೊಟ್ಟೆಗ. ಮತ್ತೆ ಹೆಂಗೆ ಇವ್ರಿಗೆ ಹೇಳನ ಮತ್ತೆ?
ಅಲ್ಲ, ಇದೇನ್ ಮುಚ್ಚಿಡ ವಿಚಾರನ? ದಿನ ದಿನಕ್ಕ ಇದು ಹಂಗ ಬಲ್ಕೊಂತ ಹೋಗುತ್ತ ಹೊರತು ಮುಚ್ಚಿಡಕ್ಕಾಗಲ್ಲ. ಏನ್ ಬೇಕಾದ್ರೂ ಮುಚ್ಚಿಡ್ಬೋದು, ಇದನ್ ಮಾತ್ರ ಮುಚ್ಚಿಡಕ್ ಆಗಂಗಿಲ್ಲ. ಅದನ್ನ ತಿಳ್ಕೊ ಒಟ್ಟು. ನೀನೇನ್ ಬಸರಾಗ್ಲಿಕ್ಕೆಲ್ಲ, ನಿನ್ಗೇನ್ ಗೊತ್ತಿಲ್ಲ ಅನ್ನಕ್ಕೆಲ್ಲ. ಅರ್ಥ ಮಾಡ್ಕೋ. ಬಡ ಬಡ ನಿನ್ ಗಂಡಗ ಇದು ಸತ್ಯ ಹೇಳು. ಹೊಡಿಬೇಡನ್ನು ಹುಡುಗಿ ಬಸರೈತ ಅಂತ ಹೇಳು. ಆ ಯಾರು ನೋಡು ಹುಡುಗನ್ ಮಾತಾಡ್ಸನ, ಹೋಗೋಣ ಕೇಳೋಣ, ಏನಾರ ಕೇಳಿದ್ರು ಒಟ್ಕೊಟ್ಟು ಬಡ ಬಡ ಮದ್ವೆ ಮಾಡಿ ಕಳ್ಸೋಣ ಅಂತ ಹೇಳು. ನಾಲ್ಕು ಮಂದಿಗೆ ಕಿವಿ ಮುಟ್ಟಕ್ಕಿಂತ ಮುಂಚೆಕ, ಹೊಟ್ಟೆ ಮುಂದೆ ಬರಕ್ಕಿಂತ ಮುಂಚೆಕ ಬಡ ಬಡ ಮದ್ವೆ ಮಾಡಿ ಕಳ್ಸೋ ವಿಚಾರ ಮಾಡು. ಏ ಹಿಂದಗಡ್ಸೆ ನೋಡು, ಮತ್ತ ಊರಾಗೆಲ್ಲ ನಕ್ಪಟ್ಲಾಗತ್ತ. ನನ್ ಮಾತು ಕೇಳ ಚಿನ್ನಿ.
ಅಷ್ಟ ಮಾಡ್ತೀನಿ ಬಿಡು ಲಕ್ಷ್ಮಕ್ಕ. ಹೌದು, ನೀ ಏನೋ ಹೇಳ್ತೀನಿ ಅಂದಲ್ಲ?
ಅದ ನೋಡು, ನಾನು ನಿನ್ನಿದ್ರಾಗ ನಂದು ಹೇಳೋದ ಮರ್ತ್ಬಿಟ್ಟೆ. ನನಗೆ ಜೇನಿತ್ರ ಯಾರು ಎಲ್ಲಿ ಯಾರಿಗೆ ಬಿಡ್ಲಿ ಯಾರಿಗೆ ಎಲ್ಲಿ ಯಾರಿಗೆ ಬಿಡ್ಲಿ ಅನ್ನಂಗ ಆಗ್ಬಿಟ್ಟಿತ್ತು ನನಗೆ. ನಿನ್ನೆ ನಂದು ಹುಟ್ಟಿದಬ್ಬ ಇತ್ತವ, ಹುಟ್ಟಿದಬ್ಬ ನಾನು ಮರ್ತೋಗ್ಬಿಟ್ಟಿದ್ದೆ. ಆದ್ರೆ ನಾನು ಹುಟ್ಟಿದಬ್ಬನು ನನ್ನ ಮನ್ಯಾಗ ನನ್ನ ಗಂಡ ನನ್ನ ಮಕ್ಕಳು ಎಲ್ಲರೂ ಎಷ್ಟು ಚಂದ ಮಾಡಿದ್ರು ಗೊತ್ತಾ? ರಾತ್ರಿ ಅದೇನೋ ಕೇಕ್ ಅಂತ ಕೇಕ್ ಕೇಕ್ ಕಟ್ ಮಾಡಿಸಿದ್ರು. ಅದೇನ ನನ್ನ ಹಿರಿ ಸೊಸೆ ಇದಲ್ಲ, ನಂಗೆ ಸೀರೆ ಕೊಟ್ಲು. ಆಮೇಲೆ ನಂಗೆ ಎಣ್ಣೆ ಸ್ನಾನ ಮಾಡಿಸಿದ್ಲು, ನನಗೆ ಮೈ ತಿಕ್ಕಿದ್ಲು, ನಂಗೆ ಜಳಕ ಮಾಡಿಸಿ ನನಗೆ ಎಂಥ ಚಂದ ಅಲಂಕಾರ ಮಾಡಿದ್ಲು ಗೊತ್ತಾ?
ಯವ್ವ ಯವ್ವ, ಅಂತೂ ಇಂತೂ ನನ್ನ ನಮ್ಮ ಅತ್ತೆ ಹೊಗಳಕತ್ತಾಳ. ಹಾ ಹಾ, ಇದನ್ನ ಕೇಳ್ಬೇಕಂತ ನಾ ಹೋದಿಲ್ಲ, ನಾನು ಅಷ್ಟು ಕಷ್ಟಪಟ್ಟು ಮಾಡಿದ್ದೆ. ಹಂಗ ಹಿಂಗ ಹೊಗಳಿಕೆ ಹೊಗಳ್ಸ್ಕೊಂತಾನೆ ಇರ್ತೀನಿ ನಿನ್ನ ಮೇಲೆ.
ಏನ್ ಚಂದ ರೆಡಿ ಮಾಡಿದ್ಲಂತಿ ನನ್ನ. ನನ್ ಗಂಡನ ನನ್ಗೆ ಗೊತ್ತಿರಲಿಲ್ಲ. ಯಾರಿ ಮೇಡಮ್ ನೀವು ಅಂತ ಕೇಳಕತ್ತ ನನ್ಗೆ. <laughs> ಆದ್ರೆ ಏನಂದ್ರೆ ಎಲ್ಲರೂ ಅಷ್ಟ ಖುಷಿ ಅಂತ ಅದೇನ ಹಾಡ್ತಾರಲ್ಲ ಇಂಗ್ಲೀಷ್ನಾಗ, "Happy birthday, happy birthday to you, to you" ಅಂತಂದು ಹಂಗ ಏನೇನೋ ಹಾಡಿದ್ರವ. ಹಿಂಗೆ ಚಂದ ಮಾಡಿದ್ರು. ಇಬ್ರು ಸ್ವಸ್ಥರು ಕಲ್ತಾರ, ಮಕ್ಳು ಕಲ್ತಾರ, ಮಗಳು ಕಲ್ತಾಳ. ಆ ಇಂಗ್ಲೀಷ್ನಾಗ ಹಾಡಕತ್ತಿದ್ದು ಕೇಳಿದ್ರ ಹಂಗ ಹಂಗ ಮೈಕೈನ್ ಕೊಲ್ಲ ನೆಟ್ಟಗದ ನೋಡು. ಯಾವತ್ತ ಕಿವಿ ಬೀಳಾರ್ದು ಹೊತ್ತಿದ್ರೆ ಎಷ್ಟು ಖುಷಿ ಆಯ್ತು ಗೊತ್ತ ನನಗೆ. ಅದು ಬಿಡು. ಆಮೇಲೆ ನನ್ನ ಮಗಳು ಕೇಕ್ ತಂದ್ಲ, ದೊಡ್ಡ ಸಸಿ ಸೀರೆ ಕೊಟ್ಲಾ, ಚಲೋ ರೇಷ್ಮೆ ಸೀರೆ. ನನ್ನ ಸಣ್ಣ ಸಸಿ ಅದೇನ ಅಂತಾರವ, ಏನ ಹೇಳಿದ್ ನೋಡು, ಮೇಕಪ್ ಕಿಟ್. ಅತ್ತಿಯರ ನೀವು ಇನ್ಮ್ಯಾಗ ಹರ್ರೆ ದರ್ಕೊಂಡಂಗೆ ಕಂಡ್ರಿ ಏನಿಲ್ಲ ಅಂತ ಆ ಬಾಕ್ಸ್ ತಂದಳವ ಅಂತದ್ ಬಾಕ್ಸ್ ತಂದು ಕೊಟ್ಲ. ನಂಗೆ ಎಷ್ಟು ಖುಷಿ ಆಗಿತ್ತು ಗೊತ್ತೇನೆ? ಅದಕ್ಕೆ ಎಲ್ಲರ ಮುಂದೆ ಯಾರ ಮುಂದೆ ಹೇಳಿ, ಯಾರ ಮುಂದೆ ಹೇಳಿ ಅನ್ನಂಗಾಗಿತ್ತು ನನ್ಗೆ. ನನ್ನ ಹಿರೇ ಸಸಿ ಏನು ಶಾಣೆ ಐತೆವ, ನನಗೆ ಎಷ್ಟು ಸೇವೆ ಮಾಡ್ತಾಳೆ ಗೊತ್ತಾ? ನನಗ ನಿನ್ನೆ ಎಣ್ಣೆ ಹಚ್ಚಿ ಕಾಲು ತಿಕ್ಕೋದೇನೋ, ಕೈ ತಿಕ್ಕೋದೇನೋ, ತಲೆ ತಿಕ್ಕೋದೇನೋ, ಅತ್ತಿಯರ ಬರ್ರಿ ನೀವು, ಅತ್ತಿಯರ ಬರ್ರಿ ನೀವು ಅಂತ ಸಣ್ಣ ಹುಡುಗ್ರನ್ನ ಕರ್ಕೊಂಡು ಜಾಕ ಮಾಡಿಸ್ತಾರಲ್ಲ, ಹಂಗ ಮಾಡಿಸ್ಲಿ ಗೊತ್ತಾ? ಯಾವ ಬಂಗಾರದಂತ ಸಸಿ ಯವ ನನ್ನ ಸಸಿ.
ಹಾ, ನಮ್ಮ ಅತ್ತಿ ಮನಸ್ಸು ಗೆದ್ದೆ. ನಮ್ಮ ಅತ್ತಿ ನನ್ನ ಹಿರೇ ಸೊಸಿ ಎಷ್ಟು ಚಲೋ ಸೊಸಿ ಅನ್ಕೊಂಡ್ಲ ಸಾಕ. ಹಂಗ ಒಬ್ಬೊಬ್ಬರನ್ನ ನಾನು ಬುಟ್ಟೆ ಹಾಕೋತೇನೆ. ಹೌದಾ ಯವ್ವ, ಪುಣ್ಯ ಮಾಡಿ ಯವ್ವ, ಗಂಡು ಮಕ್ಕಳನ್ನ ನಡ್ಕೊಂಡಿದ್ದಿ. ಯಾರು ಗಂಡುರು ಅಲ್ಲೇ ಸ್ವಸ್ತ್ರ ಬಂದ್ರು ನೋಡು, ನಿನ್ನ ಕರ್ಕೊಂಡೋಗಿ ಜಾಕ ಮಾಡಿಸಿ ಇಷ್ಟೆಲ್ಲ ಕೈಯಾಗ ಬಾಯಾಗ ಕೆಲಸ ಮಾಡ್ಕೊಂಡು ನಿಂಗೆ ಬಿಸಿ ಬಿಸಿ ತುತ್ತು ಮಾಡಿ ಉಣಿಸ್ತಾರ. ನನಗ ಭಾಗ್ಯ ಇಲ್ಲವ, ಕೊಟ್ಟಿರೋದು ಒಂದು ಹೆಣ್ಣು, ಅದು ಹೆಣ್ಣು ಇಂಥ ಎಡವಟ್ಟು ಹೆಣ್ಣು, ಏನು ಮಾಡ್ಲಿ? ತುತ್ತು ಹೊಟ್ಟೆಗೆ ಇಳಿವಲ್ತವ ಲಕ್ಷ್ಮಕ್ಕ, ಹೊಟ್ಟೆಗೆ ತುತ್ತು ಇಳಿವಲ್ತು. ಮಗಳ ಚಿಂತೆನೇ ಕಡಕತೈತಿ, ಏನು ಮಾಡ್ಲಿ ತಿಳಿವಲ್ತು.
ಏ ಏನಾಗಲ್ ಬಿಡು, ಹೋಗ್ ಹೋಗ್, ಏನಾಗಲ್ಲ, ನಾ ಹೇಳ್ದಷ್ಟು ಮಾಡು.
ಆತವ, ಓ ನನ್ನ ಗಂಡಿಗೆ ಹೇಳ್ತೀನಿ, ಏನು ನನ್ನ ಮಗ್ಳ ಮುರಿತಾನೋ ಆಕಿ ಮಗ್ಳ ಮುರಿತಾನೋ ನೋಡ್ಬೇಕು. ಏನಾರ ಅಲ್ಲಿ ಒಟ್ಟ ಆ ಹುಡುಗನ ಗಂಟಕ ವಿಚಾರ ಮಾಡ್ತೀನಿ. ಹಾ, ಬಂದ್ಲಿಕ್ಕಿ ನಮ್ಮ ತಂಗಿ ಲಂಬಾಣಿಕಿ ಮಾತಾಡ್ಲಿ. ನಮ್ಮ ಅತ್ತಿಗೆ ಬೇಸ್ ಉಗಿದು ಉಪ್ಪಿನಕಾಯಿ ಹಾಕ್ತಾಳ. ನನಗೆ ಈಕಿ ನೋಡ್ರೆ ಕನ್ನಡ ನೆಟ್ಟ ಬರಲ್ಲ. ಈ ನಮ್ಮ ಅತ್ತಿಗಂತೂ ಮೊದಲೇ ಬರೋದಿಲ್ಲ. ನನ್ ಕೊಟ್ಟಾಗಲ್ಲ ನಮ್ಮ ಅತ್ತಿ ಏಟಾತಿದ್ರೆ ಮಾತಾಡ್ಬೇಕು. ಈಕಿ ಕೂಟ ಮಾತಾಡೋದು ಒಂದು ತಲೆ ಬಿಡನೇ ಅರ್ಥ ಆಗಂಗಿಲ್ಲ ನಮ್ಮ ಅತ್ತಿಗೆ.
ಸಾಸು ಓ ಕೌಂತಿ, ಏ ಚಿಚ್ಚಿ, ನಾನ್ ಸುಸ್ಸು ಮಾಡ್ಕೋತೀನಿ ಈಗ. ಏ ಏನಲ್ಲೇ ನೀನು, ನನ್ನ ವಯಸ್ಸ, ನನ್ನ ಮಾತಾ ಏನಿಂದ? ಥೂ, ಯಾರ ಕೇಳಿದ್ರೆ ಏನ್ ಅನ್ಕೊಳಂಗಿಲ್ಲ. ನಾ ಹೊಕ್ಕಿನವ ಬಚ್ಚಲ್ಕ್ ಹೋಗಿ ಹೋಗಿ ಬರ್ತೀನಿ, ಇಲ್ಲೇ ನಿಂತಂಗ್ ಮಾಡ್ಕೊಳಂಗಿಲ್ಲ ನಾನು. ಥೂ.
ಯವ್ವ ಯವ್ವ, ನಮ್ಮ ಅತ್ತಿನ ಸುಸು ಮಾಡ್ಕೊಂಡೆ ಅಂತ ಕೇಳ್ತಾಳ. ಎಂತಾಕಿದ್ದಾಳಿಕಿ ಅಲ್ಲ, ನಮ್ಮ ಅತ್ತಿ ವಯಸ್ಸ ಸಣ್ಣ ಹುಡ್ರ ಒಮ್ಮೊಮ್ಮೆ ಇದನ್ನ ಸುಸ್ಸು ಮಾಡ್ಕೊಳಕ. ಅಯ್ಯೋ, ಬಿಸಿ ಬಿಸಿ ತಗೊಳ್ತೀರಿ ನಮ್ಮ ಅತ್ತಿ, ಎಟ್ಟಿಗೆ ತಗೊಳ್ಳಿ ಅಂದ್ರೆ ಗೊತ್ತಾಗತ್ತೆ ಈಕಿಗೆ. ಬೇಸಿನ ನಮ್ಮ ಅತ್ತಿ. ಕನ್ನಡ ಬರಲ್ಲ, ಚಲೋನಾತ.
ಅರೆ ನೈ ಸಾಸು, ಇವು ये ಗೈತಿನ ಓ ಕೌನ್ ಹೇ? ಈಗ ಸುಸ್ಸು ಮಾಡ್ಕೋಬೇಕ? ಅಲ್ಲ, ನಾನ್ ಯಾಕೆ ಈಗ ಸುಸ್ಸು ಮಾಡ್ಲಿ ಇಲ್ಲೇ ನಿಂತ್ ನಿಂತಲ್ಲೇ? ಏ ಯವ್ವ, ಅಲ್ಲ ಈಕಿ ಏನ ಯವ್ವ, ಏನ್ ಮಾತಾಡ್ತತೆ ಯವ್ವ ಈಕಿ? ಅಲ್ಲ, ನನ್ನ ಮಗ ಲಮ್ಮಣಿಕಿ ಅಂತಂದ, ಆದ್ರೆ ಹಿಂಗ ಸುಸ್ಸು ಮಾಡ್ಕೋದು ಅವ್ರು ಲಮ್ಮಣರು ಹೊರಗ ಅದು ಕಾಡ್ನ್ಯಾಗ ಪಾಡ್ನ್ಯಾಗ ಜಳಕ ಪಳಕ ಇಲ್ದಂಗ ಇರ್ತಾರ ಅಂತ ಕೇಳಿದ್ದೆ. ಆದ್ರೆ ಈ ಸುಸು ನನಗೆ ಯಾಕೆ ಮಾಡು ಮಾಡು ಅಂತ ಗಂಟೆ ಬೆಳಿಕ್ಕಿ? ಥು, ಏ ನಾನ್ ಯಾಕೆ ಇಲ್ಲಿ ಸುಸು ಮಾಡ್ಲಿ? ಬಚ್ಚಲ್ಕ್ ಹೋಗಿ ನಾ ಬೇಕಿದ್ರ. ಏ ನೀನು ನನ್ ಮರ್ಯಾದೆ ಮಾನ ತೆಗಿಯಕ್ಕಾಗೆ ಬಂದಿಯೇನ ಯವ್ವ ಸೊಸೆಗೆ?
ಅತ್ತೀರ, ಏನ್ರಿ ಏನ ಜೋರ್ ಬಾಯ್ ಮಾಡತ್ರಲ್ಲ?
ಅಲ್ಲ, ನೀಲ ಬಂದೆ ಯವ್ವ, ಪುಣ್ಯ ಬರ್ಲ ಯವ್ವ ನಿನಗ. ಈಕಿ ನೋಡ ಯವ್ವ, ನಿಮ್ ತಂಗಿನ ಸುಸು ಮಾಡಿರ ನೀವು ಅಂದ್ಲು. ನಾನು ಮಾಡಿಲ್ಲವ, ನಾನು ನನ್ನ ಸಣ್ಣ ಹುಡುಗಿನ ಅಂದೆ. ಈಗ ಸುಸು ಮಾಡ್ರಿಲ್ಲ ನಿಂತಲ್ಲೇ ಅಂತ ನಾ ಹೆಂಗ್ ಮಾಡ್ಲಿ? ಅಲ್ಲ, ನನಗೆ ಯಾಕ ಹಿಂಗ ಹೊಲಸು? ಥು, ಅಲ್ಲ, ನನ್ನ ಸಣ್ಣ ಹುಡುಗಿನವ ನಿಂತಿಂತಲ್ಲೇ ಸುಸು ಮಾಡ್ಕೊಳಕ ಏನವ ಹಿಂಗ್ ಮಾತಾಡಿದ್ರೆ ಮರ್ಯಾದೆ ತೆಗಿಯಕ ತಗೊಳಂದ. ಅಂದ್ರೆ ಹಿಂಗ ಮರ್ಯಾದೆ ತೆಗಿಯಕ್ಕಾಗಿ ಬಂದಳ ನೀಕಿ. ನನ್ನ ಮಗ ಈಕಿನ ಅದಕ್ಕೆ ಕರ್ಕೊಂಡ್ ಬಂದ, ನಂದ ಮರ್ಯಾದೆ ತೆಗಿಬೇಕಂತ ಕುಂತಾಳ.
ಏನೋ ನಿಮಗ ನಿಂತಲ್ಲೇ ಸುಸು ಮಾಡಂತಾಳ್ರೆ ನೋಡ್ರಿ, ಎಂತಾಕಿಂತಂದ ನೋಡ್ರಿ ನಮ್ಮ ಐದ್ನ. ಅಲ್ರಿ, ನಮ್ಗೇನು ಹೆಣ್ಣು ಕೊಡಂಗಿಲ್ಲ ಅಂತಿದ್ರನ್ರಿ? ಬೇಕಾದಂಗ ನಮ್ಮ ಐದ್ನ ಚಲುವಿಗೆ ಬೇಕಾದಂಗ ಹೆಣ್ಣು ಕೊಡ್ತಿದ್ರಿ. ಇದ್ಯಾವ್ದು ನೋಡ್ರಿ, ರಮಣಿನ ಪ್ರೀತಿ ಮಾಡ್ಕೊಂಡು ತೊಗೊಂಬಂದ್ರ ಇದಕ್ಕೆ ನೋಡ್ರೆ ಭಾಷೆ ಗೊತ್ತಿಲ್ಲ ಏನಿಲ್ಲ, ಯಾವ ನೋಡಿ ಹೀ ಅಂತ ಹಲ್ಕಿಸ್ಕೊಂಡು ನಿಂತು ಬಿಟ್ಟಿರ್ತಾಳ. ಈಗ ನೋಡಿದ್ರೆ ನಿಮ್ಮ ನಿಂತಂತೆಲ್ಲ ಸುಸು ಮಾಡ್ರಿನೋ ಸುಸು ಮಾಡ್ರಿ ಅಂತ ಅಂತ ಕೇಳ್ತೀರಿ. ಥೋ, ಏನ್ರಿ ಅಸಹ್ಯ. ತಗೋರಿ ಕೈ ಹಾಕಿ ಬೇಸಿಗೆ.
ಹ್ಮ್ ಹ್ಮ್ ಹೌದಲ್ಲ, ತಗೋತೀನಿ ತಡಿ. ಏನವ, ಏನ ನನ್ನ ಮಗ ಪ್ರೀತಿ ಮಾಡೋಣ ಅಂತಂದು ಇಲ್ಲ ಅಂತಂದು ಸೇರುಡಿಸಿ ಮಳಿ ಬಿಡಿಸಿ ಒಳ ಕರ್ಕೊಂಡದಕ್ಕ ನನಗ ಸುಸು ಹಂಗಿಂಗ ಅಂತಂದು ಹೇಳ್ತೀನಿ. ನಾನು ಸುಸು ಮಾಡಕ್ ಸಣ್ಣ ಕೂಸಾಗಿದ್ದೆ ನಿನಗ? ಅಲ್ಲ, ನನ್ನ ಮರತಿ ಹಿಂಗ ಹಾದಿ ಬೀದಿಗೆಲ್ಲ ಹರಾಜ್ ಹಾಕ್ಬೇಕಂತಾನೆ ಬಂದಿಯ ಹೆಂಗ ನೀನು? ನೋಡಿದ್ರ ಯಾವಾಗ ಏನ ಅಂದಿ ಹಲ್ಕಿಸ್ಕೊಂಡ್ ನಿಂತ್ ಬಿಡ್ತಿದ್ದಿ. ಏನನ ಭಾಷೆ ಗೊತ್ತಿರ್ಲಾರ್ದು ಜಾತಿ ಗೊತ್ತಿರ್ಲಾರ್ದು ಕಟ್ಕೊಂಡ್ ಬಂದು ನಮ್ಮ ಮನೆ ಸೇರ್ಸ್ಬಿಟ್ಟನ. ನಾನು ದೊಡ್ಡ ಮನ್ಸ್ ಮಾಡ್ಕೊಂಡು ನಿನ್ನ ಮನೆ ತುಂಬಿಸ್ಕೊಂಡಿನಿ. ಅಷ್ಟು ಮರ್ಯಾದೆ ಬೇಡ ನನಗ. ಏನ ಅವಾಗ ಒಟ್ಟು ಇವಾಗ ಒಟ್ಟು ಮರಿತೀನಿ ಅಂತಂದ್ರೆ ಹಿಂಗ ಮರೆತಿಗೆ ನಂದು ಮರ್ತರು ನಾನು ಮರೆತಿಗೆ ಅಂತ ಕೆಲಸ ಮಾಡಲ್ಲ. ನಾನು ನಿಲ್ಬೇಕಲ್ಲಿ ನಿಂತು ಸುಸು ಹೇಂಗಿಲ್ಲ ನಾ ಮರ್ತರು ನಾ ಹೆಂಗಿರ್ಬೇಕು ಹಂಗ ಇರ್ತೀನಿ. ಅದ್ ನೀ ಹಿಂಗ ಮರೆತಿಗೆ ಅಂತ ಗೊತ್ತಿರ್ಲಿಲ್ಲ ಬಿಡು ನನಗ. ಅರೆ ಸಾಸು, मैंने क्या बोला? मैंने कुछ गलत नहीं बोला.
ಯವ್ವ ಯವ್ವ ಅತ್ತಿಯರ, ನಿಮ್ಮ ಮೈಯಾಗ ಏನ ಅಂತಾಳ್ರಿ ಅಂದ್ರ ನಿಮ್ಮ ಮೈಯಾಗ ಏನ್ ಎಡ್ಡನ ಅಂತ ಕೇಳ್ದಂಗ್ರಿ ಅತ್ತಿಯರ. ಯವ್ವ ದೇವ್ರೆ, ನಿಮಗ ಹಿಂಗ ಅಂತಾಳಂದ್ರ ಎಷ್ಟು ಧೈರ್ಯ ಇರ್ಬೇಕ್ರಿ. ಅಲ್ರಿ, ನಮ್ಮ ಐದ್ನ ಎಷ್ಟು ಸಡ್ಲು ಕೊಟ್ಟ ನೋಡ್ರಿ.
ಅತ್ತಿ ಮಾವ ಅನ್ನ ಬೆಲೆ ಇಲ್ಲ, ನಿಮಗ ಬೆಲೆ ಕೊಡ್ಲಾರ್ದಂಗ ಮಾತಾಡ್ರ ನನಗೆ ಬೆಲೆ ಕೊಡ್ತಾನ್ರಿ ಅತ್ತಿಯರ. ನಾ ಎಟ್ಟತ್ತಿದ್ರು ಹೊರಗಿತ್ತಿಲ್ರಿ, ಯಾವಾಗ ನನ್ನ ವಾದ ಹೊರಗಾಗ್ತಾಳ ಗೊತ್ತಿಲ್ಲ. ಅತ್ತಿಯರ ನಿಮಗ ಮೈಯಾಗ ಹೆಂಗೈತೆ ಅಂತ ಕೇಳ್ತಾ ನೀವು ಒಂದಿಸ್ಕೊಂಡು ಸುಮ್ಮನೆ ನಿಂತಿರಲ್ರಿ.
ಏನು ನನಗ ನನಗ ಮೈಯಾಗ ಎಡ್ಡ ಅಂತ ಕೇಳ್ತೀಯ? ಬರ್ಲ ಅವನೆಲ್ಲ, ನಾನು ನಿನ್ನ ಕಟ್ಕೊಂಡ್ ಬಂದಾನಲ್ಲ ನಿನ್ನ ನನಗ ನನಗ ಅನ್ನಕ್ಕೆ ಹಚ್ಚನಂದ್ರೆ ನಿನ್ನ ಮಾಡ್ತೇನೆ. ಬರ್ಲ ಅವನು, ಎಲ್ಲ ನಿನ್ ಗಂಡ, ಎಲ್ಲ ನಿನ್ ಗಂಡ ಮಾಡ್ತಾವನು.
ಏನ್ ನಡಕತೈತಿ ಇಲ್ಲಿ? ಯಾಕ ನಮ್ಮವ್ವ ಅಷ್ಟು ಸಿಟ್ಟಿಗಿದ್ದಳ ಅತ್ತಿಗೆ ಮೇಲೆ? ಅತ್ತಿಗೆ ಪಾಪ ಯಾಕೆ ಮಗ ಸಪ್ಪು ಮಾಡ್ಕೊಂಡಾರ? ಏನ್ ಮಾಡ್ಯಾರ ಪಾಪ ಅವರು?
ನಿನ್ನ ಇಲ್ಲ ನಿನ್ನ ಮತ್ತೆ ಬಾಯಿನ ಹಲ್ಲು ಹಲ್ಲು ಹುಚ್ಚ ಹೊಡ್ಬಿಡ್ತೀನಿ ನಿನ್ನ. ಏನಂತ ತಿಳ್ಕೊಂಡು ನನ್ನ ಅತ್ತನ ಕಿಮ್ಮತ್ತಿಲ್ಲ ನಿನಗ, ಕಿಮ್ಮತ್ತಿಲ್ಲ ಮಾತಾಡ್ತೀನಿ ನೀನ. ಏನ್ ನಿನ್ ಈ ಜೋಟದಿದಿ ನಮ್ಮ ಮನೆಗೆ ಕಾಲಿಟ್ಟು ಶಿವ ಶಿವ ಅಂತ ನಿನ್ನೆ ಕಾಲಿಟ್ಟಿ ಮನೆಗೆ, ಇವತ್ತಲ್ಲ ನನ್ನ ಅಂಜಿಸ್ಕೊಳಕ್ ನೋಡ್ತೀಯೇನ ನಿನ್ನ? ಮತ್ತ ಬರ್ಲ ಅವನು, ಅತ್ತಗ್ ಮಾಡ್ತೀನಿ ಮೊದಲ.
ಹಾ, ಯಾಕೆ ಇಷ್ಟು ನಮ್ಮವ್ವ ಸಿಟ್ಟಿಗಿದ್ದಳ? ಯವ್ವ ಯವ್ವ, ಯಾಕೆ ಬೇ ಅತ್ತಿಗೆ ಏನ್ ಮಾಡ್ಯಾಳ, ಎದಕ್ಕೆ ಸಿಟ್ಟಿಗಿದ್ದಿ? ಅಲ್ಲ ಹಂಗ ಯಾಕೆ ಮಾತಾಡಕತ್ತಿ ಪಾಪ? ಇನ್ನ ಶಿವ ಶಿವ ಅಂತ ಮನೆಗೆ ಬಂದಾರ, ಏನೋ ತಿಳಿಲಾರ್ದಂಗ ತಪ್ಪು ಮಾಡ್ತಾರ, ತಿಳಿಸ್ ಹೇಳ್ಬೇಕು. ಹಿಂಗೆ ಸಿಟ್ಟಿಗಿದ್ದಿ ನೀನು?
ಏನ್ ಮಾಡ್ಯಾಳ ಏನ್ ಮಾಡ್ಯಾಳ? ನಾ ಸುಮ್ಮನೆ ನಿಂತಕ್ಕಿನ ಬಂದು ಸುಸು ಮಾಡಿದನ ಅಂದ್ಲ. ನಾ ಯಾಕೆ ಸುಸು ಮಾಡಲ್ಲ ಸಣ್ಣಕಿನ ಅಂದದಕ್ಕೆ ಇಲ್ಲೇ ನಿಂತಲ್ಲಿ ಸದ್ಯ ಸುಸು ಮಾಡ್ರಿ ಅಂದ್ಲ. ಸುಸು ಮಾಡಲ್ಲ ಅನ್ನೋದಕ್ಕೆ ನಿಮ್ಮ ಮೈಯನ್ ತಿಂಡಿನು, ನಿಮ್ಮ ಮೈಯಾಗ ಏನು ಎಡ್ಡನು ಅಂತ, ನಿಮ್ಮ ಮೈ ಅಂತ ನಿಂಗೆಲ್ಲ ಮಾತಾಡ್ತಾ ಮತ್ತೆ ಸೊಕ್ಕಲೇಕಿದೆ. ಮತ್ತೆ ಕಿನ್ನ ಮತ್ತೆ ಏನ್ ಮಾಡ್ಬೇಕು ಹೇಳು, ಏನ್ ಮಾಡಕ್ ಹೇಳಿಕಿನ್ನ?
ಏನ ಹಂಗ ಕೇಳಿದ್ರ? ಹಂಗ ಹೆಂಗ್ ಕೇಳ್ತಾರ? ಅವರು ಎಜುಕೇಟೆಡ್ ಅದಾರ, ನಿಮಗೆಲ್ಲ ಹಿಂಗ ಅಸಹ್ಯ ಮಾತಾಡಕ್ಕೆ ಹೆಂಗ್ ಸಾಧ್ಯ? ಅತ್ತಿಯಮ್ಮ ನೀವ್ ಹಿಂಗ್ ಮಾತಾಡಿದ್ರ?
अरे नहीं रे रानी, वो एक महीना आई थे ना, मैंने आया उसको जाने की देखा, देखकर उसको पूछा, सासू माँ वो गई थी ना, वो कौन है ऐसा पूछा। इसके लिए उसने इसने इतना गुस्सा क्यों किया, मैंने क्या गलत किया?
ಅತ್ತಿಯಮ್ಮ ನೀವು ಇಷ್ಟ ಮಾತಾಡಿರ?
पहले इतना ही बोला था, सासू माँ फुल गुस्सा हुआ, मैंने क्या गलत बोला इसे बोला, इतने के भी कुछ कुछ भी नहीं बोला मैंने।
ಯವ್ವ.
ಏ ಹಡ್ಬಿಟ್ಟಿ, ಎದಕ್ ನಾಕತ್ತಿಲ್ಲ ಹೇಳ್ಯಾರ ಇಲ್ಲ ಕಾಲ್ ಮಾಡಿ ತಗೊಂಡು ಹೊಡಿತೀನಿ ನೋಡಿ, ನಿನ್ನ ಹರ್ ಕಾಲ್ ಮಾಡಿ ತಗೊಂಡು ಕೊಳ್ಳ ಹಾಕಿ ಮುಣ್ಸಿ. ಇದು ಎದಕ್ ನಗ್ತೀಯ?
ರಾಣಿ, ನಿಮ್ಮ ಅವ್ಗ ಸುಸು ಮಾಡಂದು ಅಷ್ಟೆಲ್ಲ ಅಂದ್ರೆ ನೀನು ನಗಕತ್ತಿಯಲ್ಲ, ನಿನಗೂ ನಗು ಬಂತನ? ಅದ್ರ ಒಂದ್ ಮರ್ಯಾದೆ ಗೊತ್ತಿಲ್ಲ ನಿನಗ?
ತಾಯಿ ಮೇಲೆ ಗೊತ್ತಿಲ್ವಾ ಅವರಿಗೆ? ತಾಯಿ ಮರ್ಯಾದೆನೇ ಗೊತ್ತಿಲ್ಲ ಅವರಿಗೆ. ನಾನು ನಮ್ನಿ ಹೆಂಗಂದ್ರೆ ಅಪ್ಪ ಮಕ್ಕಳಿಗೆ ನಾನು ಬೇಡ ಅದಕ್ಕೆ, ಯಾಕಂದ್ರ ಮರಿತೀನಲ್ಲ, ಹಾಗಾಗಿ ನಾನು ನಮ್ನಿ ನಕಲಿ ಮಾಡೋ ವಸ್ತು ಅಂತ ತಿಳ್ಕೊಂಡ್ಬಿಟ್ಟಾರ. ಹೋಲ್ ಬಿಡವ, ಸೊಸೆಯಾಗಿ ನೀನು ನನಗೆ ಇಷ್ಟು ಕಾಳಜಿ ಮಾಡಕತ್ತೀಯಲ್ಲ ಅಷ್ಟು ಸಾಕು. ಸಣ್ಣ ಸೊಸಿ ಮರ್ಯಾದೆ ತೆಗೆದ್ರು ದೊಡ್ಡ ಸೊಸೆಯಾಗಿ ನೀನು ಮರ್ಯಾದೆ ಮುಚ್ಕೊಳಕತ್ತೀಯಲ್ಲ, ನಾನು ಭಾಳ ಪುಣ್ಯ ಮಾಡೀನಿ.
ಅತ್ತಿಯರ ಸಮಾಧಾನ ಮಾಡ್ಕೋರಿ, ಯಾಕೆ ಇಷ್ಟು ಬೇಸರ ಮಾಡ್ಕೋತೀರಿ? ರಾಣಿ, ನೀ ಮಾಡೋ ತಪ್ಪವ, ತಾಯಿ ಮನಸ್ಸು ನೋಯಿಸ್ತಾರನ್ನ ಯಾರ ಹಿಂಗನ್ನ ಮಾತಾಡೋದು? ಅಯ್ಯೋ ಅತ್ತಿಗೆಮ್ಮ, ಅವ್ವ ಸಣ್ಣ ಅತ್ತಿಗೆಮ್ಮ ಮಾತಾಡಿದ್ದು ಏನೋ ತಪ್ಪಿಲ್ಲ.
ನೋಡ್ ನೋಡು, ಈಕಿನ ಎಷ್ಟಿದ್ದಾಳೆ, ಅತ್ತಿಗೆ ಪರ ಮಾತಾಡ್ತಾಳೆ ಈಕಿ. ಅವರಪ್ಪ ಅವರೆಲ್ಲರೂ ಒಂದೇ, ನಾನು ಒಬ್ಬಕ್ಕೆ ಒಂದು ಏನೋ ಈ ಹಿರಿಯ ಸೊಸಿ ನನ್ನಂಗ ಅದಾಳ ಅಂತ ಒಟ್ಟು ನನಗೊಬ್ರು ಯಾರೋ ನನ್ನ ಜೊತೆಗೆ ಅದಾರ ಅನ್ನಂಗ ಆಗೈತಿ. ಇಲ್ಲ ಅಂದಿದ್ರೆ ನಾನು ಒಬ್ಬಿಕೆ ಒಂಟಿಗೆ ಹೋಗಿ ಎಷ್ಟಿದ ಅಲ್ಲ, ಆಕೆ ಎಷ್ಟೆಲ್ಲ ಮಾತಾಡಿದ್ರೆ ಆಕಿಗೆ ಒಂದ್ ಮಾತು ಅನ್ಲಾರ್ದಂಗ ಆಕಿ ಕರೆಕ್ಟ್ ಮಾತಾಡ ಅಂತ, ಕರೆಕ್ಟ್ ಮಾತಾಡ ಆಕಿ ಕರೆಕ್ಟ್.
ಯವ್ವ ಯವ್ವ, ಸಮಾಧಾನ ಮಾಡ್ಕೋ. ಅವರು ನಿನಗ ಅತ್ತಿಯರ ಈ ಬಂದಿದ್ರಲ್ರಿ, ಅವ್ರು ಯಾರು ಅಂತ ಕೇಳಿದ್ರು. ಅದಕ್ಕೆ ನೀನೇನಂದಿ? <laughs> ಸುಸ್ಸು ಅಂದಿ. ಅವ್ರ ಭಾಷೆದಾಗ ಸುಸ್ಸು ಅಲ್ಲ, ಸಾಸು ಅಂದ್ರೆ ಅತ್ತಿ ಅಂತಂದು. ಅತ್ತಿಯರ ಈಗ ಬಂದಿದ್ರಲ್ಲ ಅವ್ರು ಯಾರು ಕೌಂತಿ ಅಂತ ಕೇಳಿದ್ರು. ಅದಾದ್ಮೇಲೆ ನೀನು ಸುಸ್ಸು ಇಲ್ಲೇ ಮಾಡ್ಕೊಂಡರ ಅಂದಲ್ಲ, ಅದಕ್ಕೆ ಸಿಟ್ಟಿಗೆದ್ದಲ್ಲ.
ಅವಾಗ ಅವ್ರೇನಂದಾರ, ನಾನು ಏನು ತಪ್ಪು ಮಾತೇನ್ರಿ ಅತ್ತೀರ, ಯಾಕೆ ಸಿಟ್ಟಿಗೆದ್ದೀರಿ ಅಂತ ಕೇಳಾರ. ಅದಕ್ಕೆ ನೀನೇನಂದಿದ್ದಿ, ಇಲ್ಲ ನಿಂತು ಸುಸು ಮಾಡನಕತ್ತ ಅಂತ ತಿಳ್ಕೊಂಡಿದ್ದಿ. ಅದನ್ನ ತಪ್ಪು ಅಂತ ಹೇಳಕತ್ತೀನಿ. ಅವ್ರು ಏನೋ ಬೇರೆ ಜಗಾಡೋ ಮಾತು ಅಂದಿಲ್ಲ, ಅವ್ರು ಏನೂ ಅಂದಿಲ್ಲ, ಇಷ್ಟೇ ಮಾತು. ನೀನು ಅದನ್ನೆಲ್ಲ ಏನೇನೋ ತಲೆ ತಿಳ್ಕೊಂಡು ನೀವಿಬ್ರು ಇಷ್ಟೆಲ್ಲ ಸಿಟ್ಟಾಗಿರಿ.
ಏನ ಹಂಗಾರ ಬೈದಿಲ್ಲ ನನ್ನ ಸೊಸಿ? ಸಾಸು ಅಂದ್ರ ಅತ್ತೆನ? ಅಯ್ಯೋ ದೇವ್ರೇ, ಪಾಪ ಆಕಿಗೆ ನಮ್ಮ ಭಾಷೆ ಗೊತ್ತಿಲ್ಲ, ಏನ್ ಮಾಡ್ಬೇಕು ಪಾಪ. ಗೊತ್ತಿಲ್ಲಾರ್ದಕ್ಕೆ ಅವ್ರ ಭಾಷೆದಾಗ ಮಾತಾಡಿದ್ರ ನಾನ್ ನೋಡು ಹಿಂಗ್ ತಿಳ್ಕೊಂಬಿಟ್ಟೆ. ಆತ್ ಬಿಡವ ಸಸಿ, ನನಗ ನಿಮ್ ಭಾಷೆ ಗೊತ್ತಿಲ್ಲ ನೋಡು. ನೀ ಏನ ಮಾತಾಡಿದ್ರ ಅದ್ ನಮ್ಮ ಭಾಷೆದಾಗ ಬೇಗ ಕೇಳಂಗೆ ಕೇಳ್ತಾವು. ಹಂಗ ಸಿಟ್ಟು ಬಂತ್ವ, ಎಲ್ಲಿ ನನ್ ಬೈಯಕತ್ತಿ ಏನ ಗೊತ್ತಿಲ್ಲ ಭಾಷೆದಾಗ ಅನಿಸ್ಬಿಡ್ತು. ಯಾಕಂದ್ರೆ ನಮ್ಮ ಭಾಷೆ ಬರಲ್ಲ ನೋಡು, ಇದ ಒಂದ ಚಾನ್ಸ್. ಹಿಂಗ ಸ್ವಸ್ತ್ರ ಒಬ್ರು ಇರ್ತಾರವ, ಈಗ ಭಾಷೆ ಗೊತ್ತಿರಂಗಿಲ್ಲಲ್ಲ, ಇದ ಚಾನ್ಸ್ ಅಂತೇಳಿ ಅತ್ತೆರ್ನ ಬಾಯಿ ಬಂದಂಗ ಬೈತಾರ. ಪಾಪ ಅತ್ತೆರಕ್ಕೆ ಭಾಷೆ ಬರಲ್ಲ ನೋಡು, ಅವ್ ಏನ ಬೈದ್ರು ನಾನು ಹೊಗಳಕತ್ತವನ ಅನ್ಕೊ ಸುಮ್ಮ ಬಾಯಿ ಮುಚ್ಕೊಂಡಿರ್ತಾರ. ಅದಕ್ಕೆ ನಾನು ಯಾಕೆ ಬಾಯಿ ಮುಚ್ಕೊಂಡಿರ್ಲಿ, ನನ್ ಬೈಯಾಕ ನನ್ನ ಸೊಸಿ ಅಂತೇಳಿ ನಿನಕ್ಕಿಂತ ಜೋರ್ ಬಾಯಿ ಮಾಡಿಬಿಟ್ಟೆ. ಆದ್ರೆ ಪಾಪ ನೀ ನೋಡಿದ್ರೆ ನನ್ನ ಮಾತಾಸಿ ಚಂದಾಗಿ ಹೊಗಳಕತ್ತಿದ್ದೆ, ಗೊತ್ತಾಗಲಿಲ್ಲವ, ತಪ್ಪಾತ. ಇನ್ನೊಮ್ಮೆ ನೀ ಏನಾರ ಅಂದ್ರೆ ನಾನು ಹಂಗೆ ತಿಳ್ಕೊಳ್ಳಲ್ ತಗೋ, ಆಯ್ತಾ? ಟೀಕೆ ಸಾಸಮ್ಮ. ಏನ ಟಿಕ್ಳಿ ಹಚ್ಕೋಬೇಕ ಅತ್ತಿ ಅಂದ್ಯಾ? ಟಿಕ್ಳಿ ಹಚ್ಕೊಂಡೇನು ಸಸಿ? ಇಲ್ಲ ನೋಡು, ನಿಮಗೆ ಚಂದ ಕೆಂಪಗೆ ಹಚ್ಕೊಂಡೇನಿ. ನಾ ಹಚ್ಕೊಳ್ಳಾರ್ದಂಗಿರಲ್ವಾ? ನನ್ಗ ಹಚ್ಕೊಳ್ಳ ಮಕ ಚಂದ ಕಾಣಲ್ಲ, ದುಂಡಕೈತಲ್ಲ ಮಕ, ಅದಕ್ಕೆ ಹಚ್ಕೊಂಡಿರ್ತೀನಿ, ಚಂದ ಐತಿ.